ಕೊಂಬು ಹಿಂಗೆ ಸುತ್ಕೊಂಡು ಒಂದು ಏಟ ಹೊಡೆದ್ರೆ ಕೊಂಬು ಕೈಗೆ ಬಂದ್ಬಿಡ್ಬೇಕು, ಗಂಡನೇ ಕೊಂಬು ಕೈಯಲ್ಲಿ ಬಂದ್ಬಿಡ್ಬೇಕು ಅಂತ ಹಿಟ ಹೊಡಿತಾರೆ ಹಿಂಗೆ ಒಮ್ಮೆ.
ಹ್ಮ್. ಗಂಡನೇ. ಹ್ಮ್.
ಅವ್ನು ಹೆಂಗೆ ಕೊಡ್ತಾ ಇದ್ದ ಅಲ್ಲಿ ನಾನೇ ಹೊಡೆದಿದ್ದಾನೆ, ಇಲ್ಲಿ ಇಲ್ಲಿ ಹೊಡೆದು ಇಲ್ಲಿ ದಾಟ್ಬಿಡ್ತು ಅಲ್ಲಿ.
ಹ್ಮ್ ಹ್ಮ್. ಕೋರೆ. ಹ್ಮ್.
ಬರೀ ಇಲ್ಲಿ ಇಲ್ಲಿ ಹೊಡೆದು ಇಲ್ಲಿಗೆ ದಾಟ್ಬಿಡ್ತು, ಅಲ್ಲೇ ಸ್ಪಾಟ್ ಔಟ್ ಅವನು.
ಹ್ಮ್. ಹ್ಮ್.
ಅವಲೇ ಮೊಮ್ಮಲಿಗೆ ಗಣೇಶ ಓಡಿಸ್ಬಿಡ್ತು ಅಂತ. ಅದೇನಾಗಿತ್ತು, ಮೇಲೆ ಇವ್ನು ಶಿವಪ್ಪ ಕೂತಿದ್ದ, ಇವನಿಗೆ ಬೀಳಿಸ್ಬಿಡ್ತು.
ಹಾಂ.
ಇವನಿಗೆ ಬೀಳ್ಸ ಮಕ್ಬೂಲಿಗೆ ಬಂದಿತ್ತು.
ಹಾಂ.
ಚಾಂದ ಹತ್ರ ಹೋಯ್ತಲ್ಲ ಆನೆ, ಅಲ್ಲಿ ಮುಳುಗಿದವನು ಮುಳುಗಿ ಹೋಗಿ ಅಷ್ಟು ಗೆದ್ಬಿಟ್ಟು ಆನೆ ದಿಕ್ ಗೊತ್ತಾಗಿಲ್ಲ ನೀನು ಎಲ್ಲೋದ ಅಂತ.
ಹಾಂ. ಹ್ಮ್ ಹ್ಮ್.
ಲೈನಲ್ಲಿ ಅವನ ಮರ ಇತ್ತು, ಮತ್ತಿ ಮರ, ಅಲ್ಲಿ ಕಟ್ಟಾದ್ಮೇಲೆ ನನಗೆ ಚಾರ್ಜ್ ಮಾಡಿಬಿಡ್ತು.
ಹಾಂ.
ಕಟ್ಟಾದ್ಮೇಲೆ ಈ ಸಣ್ಣ ಮರಿಂದ ಏನು ಸಾಕ್ತೀರ ಆನೆಗಳು, ಅದು ಮನುಷ್ಯಂದು ಪೂರ ರೂಪ ನೋಡಿರ್ತಿತ್ತು.
ಗೊತ್ತಾದ್ಮೇಲೆ. ಹ್ಮ್.
ಅವನು ಒಬ್ಬ ರಾಮ ಅಂತ ಇದ್ದ, ಅವನು ತಗೊಂಡು ಸಾಕ್ದ, ಸಾಕಿ ದೊಡ್ಡಕ್ಕೆ ಮಾಡ್ದ.
ಹ್ಮ್. ಹ್ಮ್.
ಇವನೇ ಅವನಿಗೆ ಸಾಯಿಸ್ಬಿಟ್ಟಿದ್ದು ರವಿಚಂದ್ರದ್ದು ಮಲ್ಲ ಪಿಕ್ಚರ್ ನೋಡಿ, ಅವನಿಗೆ ಹೊಡೆದಕ್ಕೆ ಹೋಗ್ಬಿಡ್ತದೆ.
ಅಲ್ಲ. ಹಾಂ.
ಆಮೇಲೆ ಅವ್ನು ತೆಗ್ದು ಬಿಸಾಕ್ದ, ಬೇರೆ ಕೇರಳನೇ ತಗೊಂಡ, ಕೇರಳ ತಗೊಂಡು ಪೂರಾ ಶೂಟಿಂಗ್ ತೆಗೆದ.
ಅಂದ್ರೆ ತುಂಬಾ ದಪ್ಪ ಇರ್ತವೆ, ಭಾರಿ ಸ್ಟ್ರಾಂಗ್ ಇರ್ತವೆ.
ಇದೇನು ಗೊತ್ತಾ, ಮಕನಿಗೆ ಎಂಥ ಗಂಡನೇ ಹೆದರ್ತಾವೆ.
ಹಾಂ.
ಈ ಗಂಡನೇ ಎಂಥ ಗಂಡನೇ ಹೆದರ್ತಾವೆ ಮಕನಾಗೆ.
ಹ್ಮ್.
ಯಾಕೆ ಹೆದರ್ತಾವ ಅಂದರೆ, ಮಕನ ಈಗ
ಹ್ಮ್. ಹಾಂ, ಮಾತಾಡಿ ಮಾತಾಡಿ.
ಮಕನ ಕೊಂಬಲ್ಲಿ ಇದು ಇದು ಮಾಡಲ್ಲ, ಕೊಂಬು ಹಿಂಗೆ ಸುತ್ಕೊಂಡು ಒಂದು ಏಟ ಹೊಡೆದ್ರೆ ಕೊಂಬು ಕೈಗೆ ಬಂದ್ಬಿಡ್ಬೇಕು, ಗಂಡನೇ ಕೊಂಬು ಕೈಯಲ್ಲಿ ಬಂದ್ಬಿಡ್ಬೇಕು ಅಂತ ಹಿಟ ಹೊಡಿತಾರೆ.
ಹಾಂ. ಹ್ಮ್. ಗಂಡನೇ. ಹ್ಮ್.
ಗಂಡ ಯಾವ ಗಂಡನೂ ಮಕನಾಗೆ ಇರ್ತಾರೆ, ಮಕನ ಆನೆಗೆ ಹಂಗೆ ಮಕನಾಗೆ ಇರ್ತಾರೆ.
ಹ್ಮ್. ಹ್ಮ್ ಹ್ಮ್.
ಮಕನ ಆ ತಳಿ ಮಕನ ಅಂದರೆ ಅವಾಗ ಅದು ಅಷ್ಟು ಒಳ್ಳೆಯ ಇದು.
ಹ್ಮ್.
ಅದೇ ನಮ್ಮಲ್ಲಿ ಕಮ್ಮಿ ತಳಿ ಮಕನ ಅಂದರೆ ಕಮ್ಮಿ ತಳಿ ಇಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾನು ಇದೇ ಫಸ್ಟ್ ನೋಡಿದ್ದು ಮಕ.
ಹ್ಮ್ ಹ್ಮ್.
ನಾನು ಮೈಸೂರು ಗೀಸು ಎಲ್ಲ ತಿರ್ಕೊಂಡ್ಬಂದೀನಿ, ಎಲ್ಲೂ ನೋಡಿಲ್ಲ ಮಕನ, ಇಲ್ಲೇ ನೋಡಿದ್ದು ಮಕನ.
ಹ್ಮ್. ಹ್ಮ್
ಬಂದಮೇಲೆ ನಮ್ಮ ಮಕನ ಅಂತ ನೋಡಿದ್ದು.
ಹ್ಮ್.
ಅಂದರೆ ತಮಿಳ್ನಾಡಿಂದ ಬಂದಿತ್ತು ಬಿಡಿ, ಅದೇನು ಪಾಪ ಪಾಪ ಅದು ಮೂಳೆ ಆಗ್ಬಿಟ್ಟಿತ್ತು, ಏನು ಮೈ ಕೈ ನಿಂತಿದ್ದಿಲ್ಲ, ಅಲ್ಲೂ ಯಾರಿಗೂ ಸಿಗ್ತಿಲ್ಲ, ಮಾತನ್ನು ಸಿಗ್ತಿಲ್ಲ, ಏನಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಗಣೇಶ ಬಂತಲ್ಲ, ನೀವು ಗಣೇಶ ಇದ್ದ ಮನ್ನಾರ್ ಬಂತಲ್ಲ, ಅದು ಬರೋಕ್ಕೂ ಮೊಹಮ್ಮದ್ ಅಲಿ ಅಂತ ಇದ್ದ ಅವನು.
ಹಾಂ, ಗಣೇಶ. ಹಾಂ ಹಾಂ. ಹಾಂ.
ನಾವೆಲ್ಲ ಒಂದೇ ಜೊತೆಯವರು.
ಹ್ಮ್.
ಅವನು ನಮ್ಮ ಚಿಕ್ಕಪ್ಪನ ಮಗ, ಅವನಿಗೆ ಕೊಟ್ಟು ಆನೆ.
ಹ್ಮ್.
ನಾನು ಹೇಳಿದೆ ಹುಷಾರಿ ಕಣೋ ಅಂತ. ಏಯ್ ಅವ್ನು ಜನಕ್ಕೆಲ್ಲ ಹೊಡಿತೈತೆ ಕಣೋ, ಸ್ವಲ್ಪ ಹುಷಾರಿ. ಅವ್ನು ಸ್ವಲ್ಪ ಕೇರ್ಲೆಸ್ ಮಾಡಿಬಿಟ್ಟ.
ಹ್ಮ್.
ಕೇರ್ಲೆಸ್ ಅಂದರೆ ನಾನು ನನ್ಗೆ ಏನು ಮಾಡ್ತಿದ್ದೆ, ಈಗ ನಾವು ಅದೇ ಮಾಡೋದು, ನಮ್ಮ ತಾಯಿ ನಮ್ಗೆ ಏನು ಮಾಡ್ತಿದ್ದೆ ಅಂತ ಹೇಳಿ ನಾವು ಮಾಡಿ. ಈಗ ನಮ್ಮ ತಂದೆನೂ ಅದೇ ಮಾಡಿದ್ದು. ನಮ್ಮ ತಂದೆ ಬಲರಾಮ ಅಂತ ಇತ್ತು.
ಹ್ಮ್.
ಬಲರಾಮ ಅಂದರೆ ನಮ್ಮ ತಂದೆ ಸತ್ ಮೇಲೆ ಕೇರಳಗೆ ಮಾರ್ಬಿಟ್ಟು ಇಲ್ಲಿ ಅವಶ್ಯಕತೆ ಅಂತ ಇಲ್ಲಿ ಬರ್ಸೋಕ್ಕಾಗಿಲ್ಲ, ಅದು ಕೇರಳಗೆ ಮಾರ್ಬಿಟ್ಟು.
ಹ್ಮ್. ಅಂದ್ರೆ ಇಲ್ಲೇ ಸಕ್ಕರೆಬೈಲ್ ಕ್ಯಾಂಪ್ನಲ್ಲೇ ಇತ್ತು ಅದು. ಹಾಂ.
ಅವಾಗ ಕೇರಳಕ್ಕೆ ಕೊಡ್ತಿದ್ವು ಆನೆಗಳು.
ಹ್ಮ್.
ಕೇರಳಗೆ ಅವಾಗ ಯಾವ ನೋಡಿ ಸಂಪಂಗಿರಮ್ಮ, ಅರಂದಮ್ಮ, ಮತ್ತು ಇದು ನಿಮ್ಮ ಮುರಳಿ, ಅವೆಲ್ಲ ಆಲೆ, ಇದು ಅದು ಲವ, ಕುಶ, ಅವೆಲ್ಲ ಕೇರಳಗೆ ಮಾರಿದ್ದು ಆನೆಗಳು.
ಹ್ಮ್. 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 ಹ್ಮ್.
ಇವೆಲ್ಲ ಕೇರಳದ ತೊಗೊಂಡು ಅವತ್ತು ಮಾರ್ತಿದ್ವು. ಅವಾಗ ಕೇರಳ ಅವೆಲ್ಲ ಆನೆಗೆ ಹೋಗಿ ಕೇರಳಾಗಿಲ್ಲ.
ಹ್ಮ್.
ಬಲರಾಮನ ಕೇರಳಗೆ ತೊಗೊಂಡೋಗಿದ್ದು. ಅದಕ್ಕೆಲ್ಲ ಮಾತೆ ಎಲ್ಲ ತಿನ್ನಿಸಿ ಹತ್ತಿಸಿದ್ದು. ಅವಾಗ ಇಂಜೆಕ್ಷನ್ ಇದ್ದಿಲ್ಲ ಅಲ್ಲಿ, ಎಲ್ಲ ಮಾತಿಗೆ ತಿನ್ನಿಸಿ ಆಮೇಲೆ ಹತ್ತಿಸ್ಕೊಂಡು ಕೇರಳ ಅವರು ತೊಗೊಂಡೋಗಿ ಅಲ್ಲಿ ಸಾಯಿಸ್ಬಿಡು, ಅವೇನು ಇಟ್ಕೊಂಡಿಲ್ಲ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಬರ ಆಯ್ತು ಡೇಂಜರ್. ಆವಾಗ ನಮ್ಮ ತಂದೆ
ಈಗ ಗಣೇಶ ಸ್ಟೋರಿ ಹೇಳಿ.
ಗಣೇಶ ಸ್ಟೋರಿ.
ಗಣೇಶ ಅವನು ಮೊಹಮ್ಮದ್ ಅಲಿ ಅಂತ ಇದ್ದ.
ಹಾಂ.
ಅವ್ನು ಮೊಹಮ್ಮದ್ ಅಲಿ ಇರ್ಬೇಕಾದ್ರೆ ಏನಾಯಿತು, ಅವನು ಸೇರಿ ಒಂದು 2 ತಿಂಗಳಾಗಿತ್ತು.
ಹ್ಞೂ.
ಆಮೇಲೆ ನನ್ನ ಹತ್ರ ಬಂದ. ಅಂದರೆ ನಾನು ಸ್ವಲ್ಪ ಜಮೀನಾಗಳು ಸ್ವಲ್ಪ ಕ್ಲೋಸ್ ಜಾಸ್ತಿ ನನಗೆ.
ಹಾಂ.
ಆವಾಗ ಏ ಅಣ್ಣ ನಾನು ಕೆಲಸ ಮಾಡು, ನಾನು ಇದಕ್ಕೆ ಹೋಗ್ತೀನಿ ದಾಂಡೇಲಿಗೆ, ನಮ್ಮ ಆನೆ ಹಾಕ್ಸ್ಕೊಡು ಅಂತ.
ಹ್ಞೂ.
ನಾನು ಬೇಡ ಕಣೋ, ಆನೆ ಸರಿ ಇಲ್ಲ ಅದು, ಆ ರೈಡ್ಗೆ ಹೋಗೋದು. ಏ ನಾನು ಮಾಡ್ಕೊತೀನಿ, ನನಗೆ ಗೊತ್ತಿದೆ, ನಮ್ಮ ಮನೆ ಚೆನ್ನಾಗಿದೆ ಅಂತ. ಆಯ್ತಪ್ಪ, ನಾನು ಹೇಳೋದು ಹೇಳ್ತೀನಿ, ನಿನ್ನ ಇಷ್ಟ ಅಂತ. ಆಮೇಲೆ ನಾನು ಹೋದೆ, ನಮ್ಮ ಜಮೀದಾರ್ಗಳಿದ್ರು ಹನೀಫು ಮತ್ತು ಪ್ರೇಮ್ ಅಂತ. ಅವ್ರಿಗೆ ಹೇಳಿದೆ, ನೋಡಪ್ಪ ಹಿಂಗೆ ಹೋಗ್ತಾನೆ ಅಂತ. ಅವನು ಆನೆ, ಏ ಇಂಥ ಆನೆ ಕೊಡೋ ಅಂದ. ಇಲ್ಲ ಅಣ್ಣ ಅವನು ಹೋಗ್ತಾನಂತ ಹೇಳ್ತಾನೆ, ನೋಡಿ ಏನು ಮಾಡ್ತಾರೆ. ಆಯ್ತು, ನನಗೇನಂತ ಹೋದ್ರು ಹೋಗಲಿ ಅಂತ ಆಮೇಲೆ ಆರ್ಡ್ರ್ ಹಾಕ್ಸಿ ಕಳಿಸ್ಬಿಟ್ಟು. ಇಲ್ಲಿ ಹೋಗಿ ನಾವು ತಿಂಗಳೂನಿಲ್ಲ, ಮುಜೀಬು ಮತ್ತು ಅವನು ಮುಜೀಬ್ ಕಬಾಡಿ, ಇವನು ಮಾವ.
ಹ್ಞೂ.
ಇವನೇನು ಮಾಡ್ದ, ಹೋಗಿ ಹಿಂಗೆ ಗೋಡೆ ಪಕ್ಕ ಅದು ರೂಮ್ಗಳು 3 ರೂಮ್ ಇದ್ದಾವೆ.
ಹ್ಞೂ. ಹ್ಞೂ. ಹ್ಞೂ.
ಆ ರೂಮ್ ಮಧ್ಯ ಆನೆ ತಂದು ನಿಲ್ಸ್ಕೊಂಡು ಕುಚ್ಚೆ ಕಟ್ಟಿ ಕೊಡ್ತಾರೆ ಆನೆ ಕೂತ್ಕೊಂಡು.
ಹ್ಞೂ. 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 ಹ್ಞೂ.
ಇನ್ನು ಮೊಮ್ಮಲ್ಲಿ ಅವ್ನು ಹೆಂಗೆ ಕೊಡ್ತಾ ಇದ್ದ, ಅಲ್ಲಿ ನಾನೇ ಹೊಡೆದಿದ್ದ ಆನೆ, ಇಲ್ಲಿ ಇಲ್ಲಿ ಹೊಡೆದು ಇಲ್ಲಿ ದಾಟ್ಬಿಡ್ತು ಅಲ್ಲಿ.
ಹ್ಞೂ. ಹ್ಞೂ. ಕೋರೆ.
ಹ್ಞೂ ಬರೀ ಇಲ್ಲಿ ಇಲ್ಲಿ ಹೊಡೆದು ಇಲ್ಲಿಗೆ ದಾಟ್ಬಿಡ್ತು.
ಹ್ಞೂ. ಹ್ಞೂ.
ಅಲ್ಲೇ ಸ್ಪಾಟ್ ಔಟ್ ಅಂತ ಮಧ್ಯೆ ಹಾರ್ಟ್ ಇತ್ತು ಅಂತ ಸ್ಪಾಟ್ ಔಟ್.
ಹ್ಞೂ.
ಆಮೇಲೆ ಸ್ಪಾಟ್ ಔಟ್ ಆಯಿತು. ಆಮೇಲೆ ತಂದು ಇಲ್ಲಿ ಮಣ್ಣೆಲ್ಲ ಆಯಿತು. ಆಮೇಲೆ ಆನೆ ಮತ್ತೆ ಅಲ್ಲಿಗೆ ಹಾಕಿ ತಂದರು.
ಹ್ಞೂ.
ಆವಾಗ ನಾನು ಮತ್ತೆ ಸೀನಲ್ಲಿ ಈಗ ಹೋದರೆ ನಾನೇ ಹೋಗ್ಬೇಕು, ಮತ್ತೆ ಯಾರು ಹೋಗಂಗಿಲ್ಲ ಅಲ್ಲಿ.
ಹ್ಞೂ. ಹಾಂ.
ಈಗ ನಾನು ಆರ್ಡ್ರ್ ನನಗೇನೆ ಕೊಡಬೇಕು, ಮತ್ತೆ ಯಾರು.
ಹಾಂ.
ಆಮೇಲೆ ನನಗೆ ಆರ್ಡ್ರ್ ಕೊಟ್ಟರು.
ಹಾಂ.
ಈಗ ನಾನು ಆಗಲ್ಲ ನನಗೆ ಆಯ್ತಾ.
ಇಲ್ಲ.
ಹ್ಞೂ. ಆಮೇಲೆ ನಾನು 7 ವರ್ಷ ಮಾಡಿದೆ ಅದನ್ನು ಗಣೇಶ.
ಹ್ಞೂ.
ನಂಗೆ ಸುಮಾರು ಸತಿ ಚಾರ್ಜ್ ಮಾಡ್ತು ಬಿಡಿ. 7 ವರ್ಷ ಮಾಡಿದೆ. 7 ವರ್ಷ ಒಂದೇ ಆನೆ ಮೇಲೆ ಮಾಡಿದೆ. ಇಲ್ಲಿ ತರ್ತಿದ್ದೆ ಆನೆ, ಊರಿಗೆಲ್ಲ ತರ್ತಿದ್ದೆ.
ಹ್ಞೂ.
ಊರಿಗೆ ತರೋದು, ಲೈನಿಗೆಲ್ಲ ನಿಲ್ಸೋದೆಲ್ಲ ಮಾಡ್ತಿದ್ದೆ.
ಹ್ಞೂ.
ಏನಾಯ್ತು, ಒಂದು ದಿವಸ ನಾನು ಶಿವಪ್ಪ ಅಂತ ಕಬಡ್ಡಿ ಕೂತಿದ್ರು.
ಹ್ಞೂ.
ಆಮೇಲೆ ಶಿವಪ್ಪ ಏನು ಮಾಡ್ದೆ, ಅಣ್ಣ ನೀವು ಬರೋಣ, ನಾನು ನೀರು ಕೂಸ್ತಾ ಇರ್ತೀನಿ ಅಂತ. ನಾನು ಮನೆಗೆ ಬಂದೆ, ಏ ತಡಿಯೋ ಇಲ್ಲ ಅಣ್ಣ ಬಾ ಅಣ್ಣ ನೀನು, ನಾನು ನೀರು ಕೂಸ್ತೀನಿ ಅಂತ.
ಹ್ಞೂ.
ಆಯ್ತು ನಡಿ ಕೂಸ್ತಾರ ಬರ್ತೀನಿ ಅಂದೆ. ಆಮೇಲೆ ನಾನು ನೀರು ಕಡೆ ಹೋದೆ, ಹೋಗ್ತಾ ಇದ್ನಿ.
ಹ್ಞೂ.
ಅವಲೇ ಮೊಮ್ಮಲಿಗೆ ಗಣೇಶ ಓಡಿಸ್ಬಿಟ್ಟು ಅಂತ ಇತ್ತು.
ಹಾಂ.
ಹಾಂ, ಇವನಿಗೆ ಮಕ್ಬೂಲಿಗೆ.
ಹಾಂ.
ಆಮೇಲೆ ನಾನು ಓಡಿದೆ. ಅದೇನಾಗಿತ್ತು, ಮೇಲೆ ಇವನು ಶಿವಪ್ಪ ಕೂತಿದ್ದ, ಇವನಿಗೆ ಬೀಳಿಸ್ಬಿಡ್ತು.
ಹಾಂ.
ಇವನಿಗೆ ಬೀಳ್ಸ ಮಕ್ಬೂಲಿಗೆ ಬಂದಿತ್ತು.
ಹಾಂ.
ಅವನು ಆನೆ ತೊಳಿತಾ ಇದ್ದ. ಅವನೇನು ಮಾಡ್ದ, ಅವನು ಸ್ವಲ್ಪ ಹುಷಾರಿದ್ದಾನು.
ಹ್ಞೂ.
ಅವನು ಹೋಗಿ ಆ ಚಾನಲ್ ಹಾರಿಬಿಟ್ಟ.
ಹಾಂ.
ಚಾನಲ್ ಹತ್ರ ಹೋಯ್ತಲ್ಲ ಆನೆ, ಅಲ್ಲಿ ಮುಳುಗಿದವನು ಮುಳುಗಿ ಹೋಗಿ ಅಷ್ಟು ಗೆದ್ಬಿಟ್ಟ.
ಹಾಂ.
ಆನೆಗೆ ದಿಕ್ಕು ಗೊತ್ತಾಗಿಲ್ಲ, ನೀನು ಎಲ್ಲೋದ ಅಂತ.
ಹ್ಞೂ. ಹ್ಞೂ.
ಹುಡುಕಿ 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 ರಸ್ತೆ ಮೇಲೆ ಬರ್ತಾಯಿತ್ತು. ನಾನು ಅವಾಗ ಹೋದೆ, ಫೋನ್ ಹುಡ್ಕೊಂಡು ಬರ್ತಾಯಿತ್ತು.
ಹ್ಞೂ.
ಆಮೇಲೆ ನಾನು ಕರ್ತೆ, ಬಂತು. ಕರ್ಕೊ ಬಂದೆ, ಅಲ್ಲಿ ಲೈನಲ್ಲಿ ಒಂದು ಮರ ಇತ್ತು, ಮತ್ತಿ ಮರ, ಅಲ್ಲಿ ಕಟ್ಟೆ. ಕಟ್ಟಾದ್ಮೇಲೆ ನನಗೆ ಚಾರ್ಜ್ ಮಾಡಿಬಿಡ್ತು.
ಹಾಂ.
ಕಟ್ಟಾದ್ಮೇಲೆ ಮಾಡ್ಕೊ ಈಗ ಚಾರ್ಜ್ ಅಂದೆ.
ಕಟಾವು ಮಾಡಿ. ಹ್ಞೂ.
ಆಮೇಲೆ ಅಲ್ಲೇ ಕಟ್ಟಿಬಿಟ್ಟೆ. ಆಮೇಲೆ ಮತ್ತೆ ಇಂಜೆಕ್ಷನ್ ಹೊಡೆದು ಮತ್ತೆ ತೊಗೊಂಡೋಗಿ ಬಿಟ್ಟು. ಆಮೇಲೆ ನಾನು ರಿಪೋರ್ಟ್ ಕೊಟ್ಟೆ, ಅಲ್ಲಿ ಬರ್ದು ಒಂದು 10 ದಿವಸ ನೋಡಿ, ಇವತ್ತೇನೋ ನಾವು ಆನೆಗೆ ಓಡಿಸ್ಕೊಬಿಡ್ತು, ಪರವಾಗಿಲ್ಲ, ನನ್ನ ಅದೃಷ್ಟ ಚೆನ್ನಾಗಿದೆ.
ಹ್ಞೂ.
ಅದೇ ಪಬ್ಲಿಕ್ಕಿಗೆ ಆಗ್ಬಿಡ್ತದೆ, ನನಗೊಂದು ಬೆಮ್ಮು ಇಷ್ಟ ಆಗಲ್ಲ, ನಾನು ಮನೆಗೆ ಬರಬೇಕಿತ್ತು, ನಿಮಗೂ ಒಂದು ತೊಂದರೆ ಅಂತೇಳಿ ಬರ್ದು ಕೊಟ್ಟ.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಒಬ್ಬ ಈ ನೇಪಾಳೀಸ್ ಒಂದು DF ಇದ್ರು.
ಹ್ಮ್.
ಅವ್ರು ಆಯಿತು ಸರ್ ಹಂಗೆ ಮಾಡೋಣ, ನೀವು ಕಾಡಲ್ಲೇ ಕಟ್ಬಿಡಿ, ಊರಿಗೆ ಬೇಡ ಬೇಡ ಅಥವಾ ಅಂತ.
ಹ್ಮ್.
ಆವಾಗ ತೊಗೊಂಡಾಗ ಊರಾಗ ಕಾಡ ಕಟ್ಟಿದ್ದಾನೆ.
ಹ್ಮ್.
ಅಂದರೆ ಆಮೇಲೆ ಅಲ್ಲೇ ಕುತ್ಕೊಂಡು ಬರೋದು ತೊಳೆಯೋದು ಎಲ್ಲ ಮಾಡ್ತಿದ್ರು.
ಹ್ಮ್.
ಆಮೇಲೆ ಕಾಡಾಗೆ ಅದು ಇಲ್ಲಿಗೆ ಬರಗೆ ಬಿಟ್ಟಿಲ್ಲ.
ಹ್ಮ್.
ಆಮೇಲೆ ಮನೆ ತಂದಿದ್ರಂತೆ, ಮತ್ತೇನು ತಗೊಂಡಿಲ್ಲ, ಲೈನ್ ತಗೊಂಡೋಗಿಲ್ಲ.
ಹ್ಮ್. ಮತ್ತೇನೋ ಕ್ರಾಲ್ಗೆ ಹಾಕಿದ್ರು ಅಂತ ಏನೋ ಮಾಹಿತಿ.
ಅದು ನಾನು ಹೇಳಿದೆ ಅವರಿಗೆ, ನಮ್ಮ ರೇಂಜಿಗೆ ಹೇಳಿದೆ RFಗೆ, ಸರ್ SLC ಓದೋನಿಗೆ ತೊಗೊಂಡೋಗಿ LKGಗೆ ಹಾಕಿದ್ರೆ LKG ಕಲಿತದ ಅದು.
ಹ್ಮ್. ಹ್ಮ್. ಹ್ಮ್.
SLC ಓದೋನು LKG ಕಲಿತಾನ, ಇನ್ನು ಮೇಲೇ ಕಲಿಸೋದು.
ಹ್ಮ್.
ನೀವೇನು ಗೊತ್ತಾ, ಈ ಸಣ್ಣ ಮರಿಂದ ಏನು ಸಾಕ್ತೀರ ಆನೆಗಳು, ಅದು ಮನುಷ್ಯಂದು ಪೂರ ರೂಪ ನೋಡ್ತಿರ್ತೈತೆ.
ಹ್ಮ್. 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 ಹ್ಮ್.
ಮನುಷ್ಯಂದು ಏನು ಏನು ಹಣೆ ಬರ ಎಲ್ಲ ನೋಡಿರ್ತೈತೆ, ಅದೇನು ಬಿಡೋಕ್ಕಾಗಲ್ಲ. ಅದು ಮನುಷ್ಯನ ಮೇಲೆ ಅಟ್ಯಾಕ್ ಮಾಡೋದೇ ಅದು.
ಹ್ಮ್. ಹ್ಮ್.
ಅದೇ ನೀವು ಕಾಡ, ನೀವು 50 ಜನ ಹೊಡೆದಿರ್ಲಿ ಕಾಡಲ್ಲಿ, ನೀವು ಇಲ್ಲಿ ತಂದು ಚೆನ್ನಾಗಿ ಮಾಡ್ಕೋಬೇಕು, ಅದಕ್ಕೆ ಹೆದರ್ಸಿ ಎಲ್ಲ ಇಟ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ಅದೇ ನೀವು ಮೈಯಿಂದ ಸಾಕಿದಾನೆ ಯಾವತ್ತೂ ಎದುರಿಸೋಕ್ಕಾಗಲ್ಲ.
ವರ್ಷ.
ಪೂರಾ ಕಲ್ತಿರ್ತಿದ್ದ, ಅದಕ್ಕೆಲ್ಲ ಗೊತ್ತಿರ್ತದೆ ಮನುಷ್ಯನಿಗೆ ಏನು ಅಂತ.
ಹ್ಮ್.
ನಾನು ಹೇಳ್ದೆ ಅವರಿಗೆ, ಆಗಲ್ಲ ಇದು ಕಲಿಯಲ್ಲ ಅಂತ. ಆಮೇಲೆ ಮತ್ತೆ ಹಾಕಿದ್ರು, ಮತ್ತೆ ಹಾಕಿ ಮತ್ತೆ ತೆಗೆದ್ರು ಅಂತ ಹೇಳಿ.
ಅದು ಕ್ರಾಲ್ ಕಟ್ಟೆ ಎಲ್ಲ ಚೆನ್ನಾಗಿ ಮಾಡ್ತಿತ್ತು ಅಂತಾರೆ.
ಕೆಲಸ ನಾನೇ ಮಾಡ್ತೀನಿ,
ಹಾ.
ಕೆಲಸ ಫೈನು, ಕೆಲಸದಲ್ಲಿ ಏನೂ ಹೇಳಂಗಿಲ್ಲ.
ಹಾ. ಹಾ.
ಕೆಲಸದಲ್ಲಿ ಕುತ್ಕೊಂಡೆ ಅದು ಹೋಗೋದು ಬರೋದೆಲ್ಲ ಒಂದು ಸೂರ್ಯ ಒಂದೇ, ಅದು ಯಾವ ಟೈಮಿಗೆ ಏನು ಅಂತ ಗೊತ್ತಿಲ್ಲ.
ಹಾ.
ಅಂದರೆ ಇವನಿಗೆ ಈ ಮರಿ ಸಣ್ಣ ಮರಿ ಇರ್ಬೇಕಾದ್ರೆ ಹೊಳೆ ತೇಲ್ ಬಂದಿದ್ದು ಮರಿ ಇದು ಗಣೇಶ.
ಹಾ. ಹಾ. ಹಾ.
ಅವನು ಒಬ್ಬ ರಾಮ ಅಂತ ಇದ್ದ, ಅವನು ತಗೊಂಡು ಸಾಕ್ದ, ಸಾಕಿ ದೊಡ್ಡಕ್ಕೆ ಮಾಡ್ದ.
ಹ್ಮ್. ಹ್ಮ್.
ಇವನೇ ಅವನಿಗೆ ಸಾಯಿಸ್ಬಿಟ್ಟಿದ್ದು,
ಸಾಕಿದವ್ರನ್ನೇ ಸಾಯಿಸ್ತು.
ಸಾಯಿಸಿ ಸಾಯಿಸಿ ಆಮೇಲೆ ಒಂದು 2-3 ಜನ ಸಾಯಿಸ್ತಾನೆ.
ಯಪ್ಪ. ಹಾ.
ಆಮೇಲೆ ಮತ್ತೆ ಇಲ್ಲಿಗೆ ಬಂತು. ನಾನು ಹೇಳಿದೆ, ಇದು ಒಂಥರ ಹುಚ್ಚಾಸ್ಪತ್ರೆ ಇದ್ದಂಗೆ ಪೂರಾ. ನೋಡಿ ಇದು ಬಂತು ಯಾವುದು ನಿಮ್ಮ ಇವನು ಇದರಿಂದ ಎಂಥದ್ದು ಆನೆ ಇತ್ತು, ಒಂದು ಸುಮಾರು ಸುಮಾರು ಮಟ್ಟದ ಆನೆ ಇಲ್ಲಿಗೆ ಬಂದೇವು. ಅಲ್ಲಿ ಹೊಡೆದು ಇಲ್ಲೇ ಬಂದು ಸತ್ತೋಗೆ ಪೂರಾ ಇಲ್ಲೇ.
ಹಾ. ಏನಕ್ಕೂ ಬೇರೆ ಕಡೆ ಎಲ್ಲೂ ಯೂಸ್ ಆಗ್ಲಿಲ್ಲ ಅಂದ್ರೆ ಕೊನೆಗೆ ಇಲ್ಲಿ ತಂದು.
ಹಾಂ, ಮಣಿಕಂಠ ನೋಡಿ, ಮಣಿಕಂಠ ನೀವು ಇದು ನೋಡಿದಿಲ್ಲ ಫಿಲಿಮ್, ಅದು ನಿಮ್ಮ ರವಿಚಂದ್ರದ ಮಲ್ಲ ಪಿಕ್ಚರ್ ನೋಡಿ, ಅವನಿಗೆ ಹೊಡೆದಕ್ಕೆ ಹೋಗ್ಬಿಡ್ತದೆ.
ಹಾ. ಮಲ್ಲ. ಹಾ.
ಆಮೇಲೆ ಅವ್ನು ತೆಗ್ದು ಬಿಸಾಕ್ತ ಬೇರೆ ಕೇರಳನೇ ತಗೊಂಡ, ಕೇರಳ ತಗೊಂಡು ಪೂರಾ ಶೂಟಿಂಗ್ ತೆಗೆದ.
ಹಾ.
ಹಾಗೆ ಅಲ್ಲ, ಏನಂತ ಗೊತ್ತಾ, ಅದು ನಮ್ಮ ಅದೃಷ್ಟ. ನನ್ನ ಹೆಣ್ಮಕ್ಳು ನನ್ನ ಇದ್ರಿಗೆ ಮಕ್ಕಳೇ ಸತ್ತೋಗ್ಬಿಟ್ಟು ಆನೆ ಹೊಡೆದು ಹೊಡೆದು ನೋಡಿ.
ಹ್ಮ್. ಹ್ಮ್.
ಈಗ ಜಬ್ಬಿ ಅಂತ ಒಬ್ಬ ಹುಡುಗ ಪಾಪ ಅನ್ಕೊಂಡು ಅವನು ಆನೆ ಸರ್ಕೊಂಡು ಸೇರ್ಕೊಂಡ, ಕಾಡಲ್ಲಿ ಹೋಗ್ಬೇಕಾದ್ರೆ ಕಾಡಾನೆ ಹೊಡೆದು ಅಲ್ಲೇ ಸತ್ತೋಗ್ಬಿಟ್ಟ.
ಹ್ಮ್.
ನಮ್ಮಲ್ಲಿ ನಮ್ಮ ಆನೆಗಳೇ ಸುಮಾರು ಜನ ಹೊಡೆದಾವೆ.
ಹ್ಮ್.
ಅಂದರೆ ಅವ್ರ ಅದೃಷ್ಟ ನೋಡೋಕೆಲ್ಲ ಹೋಗೋದವ್ರು ಹೋಗ್ತಾ ಇರ್ತಾರೆ. ಈಗ ನಮ್ಮ ಅದೃಷ್ಟ ಗಟ್ಟಿ ಇತ್ತು, ನಾವು ಉಳ್ಕೊಂಡಿವಿ.
ಉಳ್ಕೊಂತು.
ನಾನು ಹೇಳ್ದೆ ಗೊತ್ತಾ ನಿಮ್ಮ ಆನೆಯವರಿಗೆ, ಏನಿಲ್ಲ, ಚೆನ್ನಾಗಿ ನೋಡ್ಕೊಳ್ಳಿ ಪ್ರಾಣಿಗೆ, ಚೆನ್ನಾಗಿ ನೋಡ್ಕೊಳ್ಳಿ.
ಹ್ಮ್.
ಚೆನ್ನಾಗಿ ನೋಡ್ಕೊಂಡ್ರೆ ಅವು ನಮಗೆ ಚೆನ್ನಾಗಿ ನೋಡ್ಕೊಂತಾರೆ. ನಾವು ಅದರಿಂದಲೇ ಊಟ ಮಾಡ್ತಿರೋದು. ಅದಕ್ಕೆ ನಾವು ರುವಾ ಬಗ್ಗಿಬೇಕು, ಅದಕ್ಕೆ ತಿನ್ಸೋಕ್ಕೆ ಉಣ್ಸೋಕ್ಕೆ. ಈಗ ನಾವು ಈಗ ಆಫೀಸುಗಳು ಯಾರೂ ಕೇಳಲ್ಲ, ಕೇಳ್ತಾರ?
ಹ್ಮ್.
ಆನೆ ನೋಡಿ, ನೀವು ಈಗ ನಮಗೆ ಹೊಟ್ಟೆ ಹಸಿದ ಕಾಲಕ್ಕೆ ಏನು ಮಾಡ್ತೀನಿ, ಏ ಹೊಟ್ಟೆ ಹಸಿದ ಬಸ್ ಅನ್ನ ಕೊಟ್ರಿ ಅಂತ ಯಾರು ಇಸ್ಕೊಂಡು ತಿನ್ಬೋದು.
ಹ್ಮ್.
ಅವು ಕೇಳ್ತಾವ? ಕೇಳಲ್ಲ. ನಾವೇ ಅದ್ರದ್ದು ಅನುಭವ ತಗೊಳ್ಬೇಕು. ಆನೆ ಅವು ಚೆನ್ನಾಗಿ ಇಟ್ಕೋಬೇಕು.
ಹ್ಮ್.
ಆನೆಗಳು ಚೆನ್ನಾಗಿ ಇಟ್ಕೊಂಡ್ರೆ ನಾವು ನಮ್ಗೆ ಆನೆನಂತಲ್ಲ, ದೇವರು ನಮಗೆ ಕೈ ಬಿಡಲ್ಲ, ದೇವರು ನಮಗೆ ಚೆನ್ನಾಗಿ.
ಹ್ಮ್.